ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇವತ್ತು ನಾನು ಒಂದು ಸಾಂಪ್ರದಾಯಿಕವಾದಂತಹ ಒಂದು ಹಬ್ಬಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬರ್ರಿ, ವಿಡಿಯೋವನ್ನ ಸ್ಟಾರ್ಟ್ ಮಾಡೋಣಂತೆ. ಚಿತ್ರದುರ್ಗ ತಾಲೂಕು, ಚಿತ್ರದುರ್ಗ ಜಿಲ್ಲೆ ಹಿರೇಗುಂಟ್ನೂರು ಹೋಬಳಿಯ ಬೊಮ್ಮೇನಹಳ್ಳಿ ಗ್ರಾಮದಲ್ಲಿ ಮನೆ ದೇವರ ಒಂದು ಗುಗ್ರಿ ಹಬ್ಬದ ಒಂದು ಮಣೇವು ಕಾರ್ಯಕ್ರಮ ಐತೆ. ಅದ ಪ್ರಯುಕ್ತ ನಾನು ಈಗ ವಿಡಿಯೋವನ್ನ ಮಾಡ್ತಾ ಇದ್ದೀನಿ, ನಿಮ್ಮ ಮುಂದೆ ತರುವ ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಬರ್ರಿ ನೋಡೋಣ. ಈ ಒಂದು ಸಾಂಪ್ರದಾಯಿಕವಾಗಿ ಸತತವಾಗಿ 3 ದಿವಸಗಳಿಂದ ಈ ಒಂದು ಹಬ್ಬ ಮಾಡ್ತಾರೆ, ಗುಗ್ರಿ ಹಬ್ಬ ಅಂತ ಮನೆ ದೇವನ ಆಚರಣೆಯೇ ಬಹಳ ಒಂದು ವಿಜೃಂಭಣೆಯಿಂದ ಕೆಲಸ ಕಾರ್ಯಗಳಿಗೆ ಬ್ರೇಕ್ ಇರುತ್ತೆ ಅವಾಗ. ಬಿಡುವಿನ ಸಮಯ ಆಗಿರೋದ್ರಿಂದ ಹೆಚ್ಚು ಕಮ್ಮಿ ಏಪ್ರಿಲ್ ಮೇ ಎಲ್ಲ ಬೇಸಿಗೆ ಟೈಮ್, ಆದ್ರಿಂದ ಎಲ್ಲರೂ ಫ್ರೀ ಆಗಿರ್ತಾರೆ. ಇಲ್ಲಿ ಹೆಚ್ಚಾಗಿ ಇವರು ಅಡಿಕೆ ಸುಲಿಯೋದು, ಅಡಿಕೆ ಕೇಣಿ ಮಾಡೋದು, ಒಣಗ್ಸೋದು ಅಂತ ಒಂದು ಬಿಸ್ನೆಸ್ ಹೆಚ್ಚು ಜನ ತೊಡಗಿರ್ತಾರೆ. ಈಗೆಲ್ಲ ಕೆಲಸ ಇರೋದಿಲ್ಲ. ಸ್ಟಾಪ್ ನೆಕ್ಸ್ಟ್ ಆಗಸ್ಟ್ ಸೆಪ್ಟೆಂಬರ್ ವರೆಗೂ ಫ್ರೀ ಇರ್ತಾರೆ. ಅದಕ್ಕೆ ಈ ಒಂದು ಹಬ್ಬನ ಬಹಳ ಸಡಗರ ಸಮಾರಂಭದಿಂದ ಅದ್ಧೂರಿಯಾಗಿ 4 ದಿವಸದಿಂದ 5 ದಿವಸದವರೆಗೂ ಮಾಡ್ತಾರೆ. 4 ದಿವಸ ಸ್ವೀಟು, 5ನೇ ದಿವಸ ಕೆಲವರು ಮಾಡೋರು ಖಾರ ಮಾಡ್ತಾರೆ, ಕೆಲವರು ಮಾಡೋದಿಲ್ಲ. ಎಲ್ಲ ಯಜಮಾನರು ಎಲ್ಲ ಈ ಒಂದು ಮನೆಯ ಕಾರ್ಯಕ್ರಮದ ಒಂದು ಸಿದ್ಧತೆಯಲ್ಲಿ ತೊಡಗಿದ್ದಾರೆ. ನೋಡ್ರಿ, ಹೆಚ್ಚಿನದಾಗಿ ಈ ಒಂದು ಗ್ರಾಮದಲ್ಲಿ ಇರ್ತಕ್ಕಂತಹ ಎಲ್ಲಾ ಮಹಿಳೆಯರು, ಪುರುಷರು ಎಲ್ಲರೂ ಈ ಒಂದು ಸಾಂಪ್ರದಾಯಿಕವಾಗಿ ನಡೆಯುವಂತಹ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ ಸ್ನೇಹಿತರೆ. ಕೆಲವರೆಲ್ಲ ಹೆಂಗ್ ಮಾಡ್ತಾರೆ ಅಂದ್ರೆ ಏನೋ ಮಾಡ್ತಾರೆ. ಕೆಲವೊಂದು ಇದ್ರಲ್ಲಿ ನೋಡ್ತಾ ಇದೀವಿ, ಕೆಲವೊಂದು ಫಂಕ್ಷನ್ಗಳಲ್ಲಿ ಜನ ಅಷ್ಟಾಗಿ ಯಾರು ಇಷ್ಟಪಡಲ್ಲ ಇಂಥ ನೋಡೋ ಸಾಂಪ್ರದಾಯಿಕವಾಗಿ ನೋಡೋವು. ಬರೇ ಭಾಷಣಗಳಾಗಿರ್ಬೋದು, ಬೇರೆ ಬೇರೆ ರೀತಿಯಾದ ಮನೋರಂಜನೆ ಕಾರ್ಯಕ್ರಮಗಳಲ್ಲಿ ಮಾತ್ರ ಜನ ಭಾಗಿಯಾಗಿರೋದು ನೀವು ನೋಡಿದಿರ. ಈ ಒಂದು ಸಾಂಪ್ರದಾಯಿಕವಾಗಿ ಇಲ್ಲಿ ನಡೆಯುವಂತ ಕಾರ್ಯಕ್ರಮದಲ್ಲಿ ಉತ್ಸಾಹ ತುಂಬೋದಕ್ಕೋಸ್ಕರ ಪ್ರತಿ ಮನೆಯಲ್ಲಿ ಎಲ್ಲರೂ ಯಾರು ಇಲ್ದಂಗೆ ಎಲ್ಲ ದೇವಸ್ಥಾನದ ಮುಂದೆ ಬಂದು ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸ್ತಾರೆ ಸ್ನೇಹಿತರೆ. ಈಗ ಜನ ಜಾಸ್ತಿ ಸೇರಿದಷ್ಟು ಅಲ್ಲಿ ಕಾರ್ಯಕ್ರಮದಲ್ಲಿ ನೃತ್ಯ ಮಾಡೋರಿಗೂ ಒಂಥರ ಇನ್ಸ್ಪಿರೇಷನ್ ಅವರಿಗೆ. ಅದರಿಂದ ಎಲ್ಲ ಭಾಗವಹಿಸಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ತಾರೆ. ಈಗ ಯಾರಾದ್ರೂ ನೋಡ್ತಿದ್ದಾರೆ ಅಂತಂದ್ರೆ ಒಂಥರ ಉತ್ಸಾಹ ಬರುತ್ತೆ, ಚೆನ್ನಾಗ್ ಮಾಡ್ಬೇಕು, ಚೆನ್ನಾಗಿ ಅಂತ. ಆ ರೀತಿಯಾಗಿ ಈ ಒಂದು ಮನೆಯ ಕಾರ್ಯಕ್ರಮದಲ್ಲಿ ಮೂರು ಸುತ್ತಿನ ಕಾರ್ಯಕ್ರಮ ಇರ್ತದೆ ಸ್ನೇಹಿತರೆ. ಫಸ್ಟ್ ನೀವು ವೀಕ್ಷಣೆ ಮಾಡಿದ್ರ ಬೆಲ್ಲದ್ದು ಒಂದು ಸುತ್ತು ಮುಗೀತತೆ. ನೆಕ್ಸ್ಟ್ ಎರಡನೇ ಸುತ್ತು ಜಿಲೇಬಿಯನ್ನ ಇಡ್ತಾ ಇದ್ದಾರೆ. ಈಗ ಮೊದ್ಲೆಲ್ಲ ಸಾಂಪ್ರದಾಯಿಕ ಕಾಯ್ದೊಂದು, ತಿರ್ಗಾ ಎಳ್ಳು ತಮಟ, ಚಿಗಡಿ ತಮಟದ್ದು ಒಂದು, ಬಾಳೆಹಣ್ಣೊಂದು ಇಡೋರು. ಈಗ ಒಂದ್ ಸ್ವಲ್ಪ ಟ್ರೆಂಡ್ ಚೇಂಜ್ ಮಾಡ್ಕೊಂಡು ಜಿಲೇಬಿ ಬಂದಿದ್ದಾರೆ. ಏನು ತೊಂದ್ರೆ ಇಲ್ಲ, ನಡೀತತೆ. ದೇವರ ಭಕ್ತಿನ ಯಾವ ರೀತಿ ಒಟ್ಟು ಸಾಂಪ್ರದಾಯಿಕವಾಗಿ ಆ ಒಂದು ಪದ್ಧತಿನ ಉಳಿಸ್ಕೊಂಡು ಇನ್ನ ಜೀವಂತವಾಗಿ ಇಟ್ಕೊಂಡ್ ಬಂದಿದಾರಲ್ಲ, ಅದಕ್ಕೆ ನಾವು ಖುಷಿ ಪಡ್ಬೇಕು. ಈಗ ಯಜಮಾನರು ಎಲ್ಲ ಈ ಒಂದು ಮಣೇವು ನೃತ್ಯವನ್ನು ಮಾಡ್ತಾ ಇದ್ದಾರೆ, ನೀವು ವೀಕ್ಷಣೆ ಮಾಡ್ತಾ ಇದ್ದೀರ. ಎರಡನೇ ಸುತ್ತಿನ ನೃತ್ಯ ಇದು. ನಮ್ಮ ಸಾಂಪ್ರದಾಯಿಕವಾಗಿ ಹೇಳ್ಬೇಕು ಅಂತಂದ್ರೆ ಕಾಗೆ ಟೈಪ್ ಇದ್ ಮಾಡ್ಕೊಂಡು ಮಾಡ್ತಾ ಇದ್ರು. ಈಗೆಲ್ಲ ಮೊದ್ಲೆಲ್ಲ ಊರ್ ಮೇಲೆ ಏನು ಇರ್ಲಿಲ್ಲ. ಕಾ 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 ಅಂತ ಒಂದು ಸೌಂಡ್ ಮಾಡ್ಕೊಂಡ್ಬಿಟ್ಟು ಇದ್ ಮಾಡೋರು. ಈಗ ಯಾರು ಒಂಥರ ಸಂಕೋಚ ಪಟ್ಕೊಂಡು ಯಾರು ಮಾಡ್ತಾ ಇಲ್ಲ. ಎಲ್ಲ ಒಂದು ಊರ್ಮೆ ಸೌಂಡಿಗೆ ನೀವು ಕೇಳಿಸ್ಕೊಂತ ಇದ್ದೀರ, ಆ ಸೌಂಡಿಗೆ ಕರೆಕ್ಟಾಗಿ ನೃತ್ಯವನ್ನು ಮಾಡ್ತಾ ಇದ್ದಾರೆ. ಅವರವರು ಸಾಂಪ್ರದಾಯಿಕವಾಗಿ ಅವರಿಗೆ ಯಾರು ಚೆನ್ನಾಗಿ ಕುಣಿತಾರೆ, ಯಾರು ಸಂಬಂಧಿಕರಾಗಿರ್ಬೋದು, ಫ್ರೆಂಡ್ಶಿಪ್ ಆಗಿರ್ಬೋದು, ಅವರಿಗೆ ದುಡ್ಡನ್ನ ಹಾಕೋದ್ರ ಮುಖಾಂತರವಾಗಿ ಇದು ಒಂದೊಂದು ಸುತ್ತಿಗೂ ಒಂದೊಂದು ಬ್ರೇಕ್ ಕೊಡ್ತಾರೆ ಸ್ನೇಹಿತರೆ. ಬ್ರೇಕ್ ಕೊಟ್ಟಾಗ ಆ ತರ ಕುಣಿತಾರೆ ನೋಡ್ರಿ. ಇದು ಕೊನೆಯ ಸುತ್ತಿದು ಹುಡುಗರು. ಫಸ್ಟ್ನೇದು ಮಧ್ಯ ವಯಸ್ಕರು, ಎರಡನೇ ವಯಸ್ಸಿನ ಏಜ್ ಆದವರು, ಈಗ ಪೂರ್ತಿ ಹುಡುಗರು.
ಹೆಚ್ಚಿನದಾಗಿ ಒಳ್ಳೆ ಆತ್ಮವಿಶ್ವಾಸ ಮತ್ತೆ ಸಡಗರ ಸಮಾರಂಭ, ಒಂದು ಸೋಷಿಯಲ್ ರಿಲೇಶನ್ಶಿಪ್, ಸಾಮಾಜಿಕ ಇದು ನಡೀತದೆ ಸ್ನೇಹಿತರೆ. ಲಾಸ್ಟಿಗೆ ಎಲ್ಲ ಮುಗಿದ್ಮೇಲೆ ಓಕ್ಲಿ ಅಂತ ಮಾಡ್ತಾರೆ. ನೋಡ್ತಾ ಇದ್ದಾರೆ ನೀವೆಲ್ಲ, ಬಣ್ಣ ಉಗ್ತಾ ಇದ್ದಾರೆ. ಇಲ್ಲಿಗೆ ಹೆಚ್ಚು ಕಮ್ಮಿ 100% ಮುಗ್ದಂಗಾಯ್ತು ಸ್ನೇಹಿತರೆ. ಇನ್ನು ಯಾರಾದ್ರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ, ಈ ವಿಡಿಯೋವನ್ನು ಒಂದು ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಶೇರ್ ಮಾಡ್ರಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ ಸ್ನೇಹಿತರೆ.